ಕಾಲಚಕ್ರ ತಿರುಗುತ್ತಾ ಹಲವಾರು ವಸಂತಗಳು ಕಳೆದು ಸುಮಾರು 25 ವರ್ಷಗಳ ನಂತರ ಬೆಂಗಳೂರಿನಿಂದ ಧನರಾಜಧನಿಯ ಏಕೈಕ ಸುಪುತ್ರ ಮಹಾಂತೇಶ್ ತನ್ನ ಸ್ವಗ್ರಾಮಕ್ಕೆ ಮರಳಿದ್ದಾನೆ. ಈ ಕಾಲಚಕ್ರದಲ್ಲಿ ಕಾಲಚಕ್ರ ಅವನ ಪಾತ್ರವನ್ನು ಹೇಗೆ ನಿಭಾಯಿಸುತ್ತೋ ಕಾದು ನೋಡೋಣ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯವೇ ಮಿಥ್ಯವಾದಾಗ, ಸುಳ್ಳು ಜನರಿಗೆ ಭರವಸೆ ಕೊಟ್ಟಾಗ, ಜನಸಂಖ್ಯೆ ಸ್ಫೋಟವಾದಾಗ, ಮನುಷ್ಯತ್ವಕ್ಕಿಂತ ದುಡ್ಡೇ ಮುಖ್ಯವಾದಾಗ ಅದೇ ಕಲಿಯುಗ, ಕಲಿಯುಗ, ಕಲಿಯುಗ. ಇಲ್ಲಿ ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ. ಸುತ್ತ 40 ಹಳ್ಳಿಗೆ ಏಕೈಕ ದಣಿಯ ಸುಪುತ್ರ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಮಹಾಂತೇಶ್ನನ್ನು ಚಿಕ್ಕ ಮಗು ಇದ್ದಾಗಲೇ ಬೆಂಗಳೂರಿಗೆ ಅಂತ ಕಳಿಸ್ಬಿಟ್ರು. ಅಲ್ಲಿ ಚಿಕ್ಕಮ್ಮನ ಮನೆಯಲ್ಲಿ ಇದ್ಕೊಂಡು ಓದು ಬರಹ ಕಲಿತೆ. ಅದರಲ್ಲೂ ಈಗಂತೂ ಕಾಲೇಜ್ ಲೈಫ್. ಬೆಂಗಳೂರು ಅಂದಮೇಲೆ ಕೇಳಬೇಕಾ? ಕಲರ್ಫುಲ್ ಹುಡುಗಿಯರು, ಕಲರ್ಫುಲ್ ಲೈಫು, ಪಬ್ಬು, ಕ್ಲಬ್ಬು, ರೆಸಾರ್ಟು, ಇದೇ ಈ ಮಹಾಂತೇಶನ ಜೀವನ. ನಮ್ಮಪ್ಪ ಏನು ಸಿಕ್ಕಾಪಟ್ಟೆ ಗಳಿಸ್ಬಿಟ್ಟಿದ್ದಾರೆ. ಗಳಿಸಿಟ್ಟು ಅದನ್ನೇನು ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ನಕ್ಕಾಗುತ್ತಾ? ಅದಕ್ಕೆ ಅದನ್ನ ಮಜಾ ಮಾಡಿ ಉಡಾಯಿಸ್ತಾ ಇದ್ದೀನಿ. ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕಳುಹಿನಲ್ಲಿ ತುಂಬಿಕೊಂಡಿದ್ದರು. ಈ ಮಹಾಂತೇಶನ ಮನದಲ್ಲಿ ತುಂಬಿಕೊಂಡಿರುವುದು ಬರೀ ವಿಷದ ಕೊಂಡ. ಹೆತ್ತವರಿಗೆ ಬೇಕಾಗಿರುವುದು ಸತ್ಯ, ನ್ಯಾಯ, ನೀತಿ, ಧರ್ಮ. ಆದರೆ ಅವರ ರಕ್ತ ಹಂಚಿಕೊಂಡು ಹುಟ್ಟಿರೋ ಈ ಮಹಾಂತೇಶನಿಗೆ ಬೇಕಾಗಿರುವುದು ಕಂಡ ಕಂಡ ಯೌವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಅಂತರಂಗದಲ್ಲಿ ಬದುಕುವುದು ಹೆತ್ತವರ ಕೀರ್ತಿ, ಆದರೆ ಬಹಿರಂಗದಲ್ಲಿ ನನ್ನ ಮನಸ್ಸಿಗೆ ಬಂದಂತೆ ಬದುಕುವುದು ಈ ಮಹಾಂತೇಶನ ಕೃತಿ. ಯಾರೇ ಆಗಲಿ, ಯಾರೇ ಆಗಲಿ, ಅವರು ನನ್ನಿಚ್ಛೆಯಂತೆ ನಡೆದರೆ ನಾನು ಮಹಾಂತೇಶ. ನನ್ನ ಇಚ್ಛೆಯನ್ನು ತುಚ್ಛಕರಿಸಿದ್ದೆ ಆದರೆ ಅವರ ಬಾಳು ನುಚ್ಚು ನೂರಾಗೋದ್ರಲ್ಲಿ ಸಂದೇಹವೇ ಇಲ್ಲ.
ಕಂದ ಮಹಾಂತೇಶ, ಬೆಳಬೆಳಗ್ಗೆನೇನು ಕಾಣ್ಲಿಲ್ವಲ್ಲೋ, ಎಲ್ಲಿ ಹೋಗಿದ್ಯಪ್ಪ?
ಅಮ್ಮ, ಬೆಂಗಳೂರಿಂದ ಬಂದಿದ್ದೇನಲ್ಲ, ಮನೇಲಿ ಇರೋಕ್ಕೆ ಬೇಸರ ಆಗ್ತಾ ಇತ್ತು, ಹೀಗಾಗಿ ಫ್ರೆಂಡ್ ಜೊತೆ ಹೊರಗಡೆ ಹೋಗಿದ್ದೆ.
ಅಲ್ಲಪ್ಪ, ನೀನು ಬೆಂಗಳೂರಿಂದ ಬರೋದೇ ಅಪರೂಪ. ಬಂದ್ರು 4 ದಿನ, 4 ನಿಮಿಷನೂ ಮನೇಲಿ ಇರೋದಿಲ್ವಲ್ಲೋ. ನಿಮ್ಮ ಅಪ್ಪಾಜಿನೋ ಮಹಾಂತೇಶ ಮಹಾಂತೇಶ ಅಂತ ಒಂದೇ ಸಮನೆ ಕೂಗ್ತಾ ಇರ್ತಾರೆ. ಇವತ್ತೊಂದಿನಾದ್ರೂ ಮನೇಲಿರಪ್ಪ. ತಗೋ ಹಾಲು ಕುಡಿ.
ಅಮ್ಮ, ಇದೇನಮ್ಮ? ಅಲ್ಲ, ಚಿಕ್ಕ ಮಗುಗೆ ಹಾಲು ಕೊಡಕ್ಕೆ ಬಂದಾಗೆ ನನಗೆ ಹಾಲು ಕೊಡಕ್ಕೆ ಬಂದಿದ್ದಲ್ಲ. ಅಮ್ಮ, ನಾನಿನ್ನೂ ಆ ನಿಮ್ಮ ಚಿಕ್ಕ ಮಗು ಮಾಂತೇಶ್ ಅಲ್ಲ, ಬೆಳೆದು ದೊಡ್ಡವನಾದ ಪ್ರಾಪ್ತ ವಯಸ್ಸಿನ ಮಗ ನಾನು.
ಏನಪ್ಪ ನೋಡಪ್ಪ, ನೀನೆಷ್ಟೇ ಬೆಳೆದು ದೊಡ್ಡವನಾದ್ರೂ ಮುಂದೆ ದೊಡ್ಡ ಸ್ಥಾನದಲ್ಲಿದ್ರು ಈ ಹೆತ್ತವರ ಕಣ್ಣಲ್ಲಿ ನೀನಿನ್ನೂ ಚಿಕ್ಕ ಮಗನಪ್ಪ. ನೀನ್ ಚಿಕ್ಕವನಿದ್ದಾಗ ಚೊಕ್ಕಾಗಿ ಬೆಳೀಲಿ ಅಂತ ನಿತ್ಯ ನಾವು ನಿನಗೆ ಹಾಲು ಕೊಡಿಸ್ತಿದ್ವಿ. ಆ ಅಭ್ಯಾಸ ನಾವಿನ್ನೂ ಬಿಟ್ಟಿಲ್ಲ. ನೀನು ಊರಿಗೆ ಬಂದಾಗ್ಲಾದ್ರೂ ಹಾಲು ಕುಡಿದು ಚೆನ್ನಾಗಿರ್ಲಿ ಅನ್ನೋದೇ ಹೆತ್ತವಳ ಆಸೆಪ್ಪ. ಹೆತ್ತ ತಾಯಿ ಕೈಯಿಂದ ಹಾಲು ಕುಡ್ದಷ್ಟು ಕೆಡುಕಲ್ಲ ಮಹಾಂತೇಶ. ತಗೋಪ್ಪ ಹಾಲು ಕುಡಿ.
ಸರಿ ಅಮ್ಮ, ಹೆತ್ತ ಕರುಳಿನ ಪ್ರೀತಿ ತಿಳಿಲಾರ್ದೆ ಏನೇನೋ ಮಾತಾಡ್ಬಿಟ್ಟೆ. ಅಮ್ಮ, ಇನ್ನು ಮುಂದೆ ನಾನು ಬೆಂಗಳೂರಿಗಿಂದ ಬಂದಾಗ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಿನ್ನ ಕೈಯಿಂದ ಹಾಲು ಕುಡದೆ ಹೋಗ್ತೀನಿ, ಆಯ್ತಾ? ಕೊಡಮ್ಮ ಇಲ್ಲಿ ಹಾಲು. ಖುಷಿನಾಮ?
ಸಂತೋಷ.
ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ಭಾಳ ಹೊತ್ತಾಗಿತ್ತು.
ಅಪ್ಪ,
ಅದಕ್ಕೆ ಅಪ್ಪ ಏನಾದರೂ ತಿಳ್ಕೊಂಡ್ರಾ?
ಅವರೇನಾದರೂ ತಿಳ್ಕೊಬೇಕಾದ್ರೆ ಮನೇಲಿದ್ರೆ ತಾನೇ ಅವ್ರು ತಿಳ್ಕೊಳ್ಳೋದು. ಯಾಕಂದ್ರೆ ನೀನ್ ರಾತ್ರಿ ಕುಡಿದು ಬಂದದ್ದನ್ನ ನಾನು ಕಂಡೆ, ಕೈ ಹಿಡಿದು ಒಳಗೆ ತಂದು ಮಲಗಿಸಿದೆ. ಆಗ ನಿನ್ನ ಘನತೆ ಅರಿವು ನಿನಗಿರ್ಲಿಲ್ಲ.
ಅಮ್ಮ
ಇನ್ನು ಈ ನಿನ್ನ ಕೆಟ್ಟ ಚಟ ನಿಮ್ಮಪ್ಪನ ಕಣ್ಣಿಗೆ ಬೀಳಿಲ್ವಲ್ಲ, ಅದೇ ನನ್ನ ಪುಣ್ಯ ಅಂತ ತಿಳ್ಕೋಬೇಕು.
ಅಮ್ಮ
ಹೌದು ಕಂದ, ಹೆತ್ತ ಕರುಳಿನ ತಾಯಿಯಾಗೆ ಹೇಳ್ತಾ ಇದ್ದೀನಪ್ಪ, 10 ಜನ ನೋಡಿ ಮೆಚ್ಕೊಳ್ಳೋಂಥ ಕೆಲಸ ಮಾಡಬೇಕೇ ವಿನಃ ಇಂಥ ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಡೋದು ಮಾಡಿದ್ರೆ ನಿನ್ನ ಜೀವನ ಅಧಪತನ ಕಿಳಿಯುತ್ತೆ. ಎಚ್ಚರ ಮಹಾಂತೇಶ.
ಅಮ್ಮ, ಇದೇನು ಹೇಳ್ತಾ ಇದೆಯಾ ನೀನು? ಅಲ್ಲ, ಕೊಲೆ ಸುಲಿಗೆ ಅತ್ಯಾಚಾರ ಮಾಡಿದ್ರೆ ತಪ್ಪಾಗುತ್ತೆ ನಿಜ. ಕುಡಿಯೋದೇನು ದೊಡ್ಡ ತಪ್ಪ? ಅದರಲ್ಲೂ ದುಡ್ಡಿದ್ದ ದೊಡ್ಡವರಾದ ನಾವು ಕುಡಿಯೋದ್ರಲ್ಲಿ ಏನು ದೊಡ್ಡ ತಪ್ಪಿಲ್ಲ ಬಿಡು.
ನಿಜಪ್ಪ, ಹಾಗಂತ ನೀನ್ ತಿಳ್ಕೊಂಡಿದ್ಯಾ? ನಾವ್ ತಿಳ್ಕೊಬೇಕಲ್ಲ. ಯಾಕಂದ್ರೆ ಇದು ಸಂಸ್ಕೃತಿ ಸಾಂಪ್ರದಾಯಸ್ತ್ರ ಮನೆತನ.
ಇಲ್ಲಿ ಎಂದೂ ತಪ್ಪಿಗೆ ಆಸ್ಪದವೇ ಇಲ್ಲ. ತಪ್ಪು ಮಾಡಿ ಈ ಜಾಗದಲ್ಲಿ ಯಾರೇ ನಿಂತರು ಅಂಥವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಅಂಥ ಮನೆತನವಪ್ಪ ಇದು. ಇಂಥ ಮನೆತನದಲ್ಲಿ ಹುಟ್ಟಿದ ನೀನು ಕೂಡ ಯಾವ ತಪ್ಪು ಮಾಡಬಾರ್ದು. ಒಂದು ವೇಳೆ ತಪ್ಪು ಮಾಡಿದ್ದೇ ನಿಜವಾದ್ರೆ ನಿನಗೆ ದುರಂತ ತಪ್ಪಿದ್ದಲ್ಲ.
ಅಮ್ಮ, ಹೆತ್ತವರ ಆಜ್ಞೆ ಏನಂತ ತಿಳಿತು. ಆಯ್ತಮ್ಮ, ಇನ್ನು ಮುಂದೆ ನಾನು ತಪ್ಪು ಮಾಡಲ್ಲ, ಆಯ್ತಾ? ಅಮ್ಮ, ನಾನು ಬೆಂಗಳೂರಿಗೆ ಹೋಗ್ಬೇಕು ಇವತ್ತು ಸಂಜೆ, ಅದಕ್ಕೆ ಒಂದು 20,000 ಕೊಡ್ಸಮ್ಮ.
ಅದಕ್ಕೇನಪ್ಪ, ನೋಡು, ನೀನು ನಮ್ಗಿರೋನು ಒಬ್ಬನೇ ಮಗ ಕಣ. ನಮ್ಗೇನು 10 ಮಕ್ಕಳಿಲ್ಲಪ್ಪ. ಯಾಕಂದ್ರೆ ನಾನು ಯಾಕಿಷ್ಟೆಲ್ಲ ನಿನಗೆ ಬುದ್ಧಿವಾದದ ಮಾತು ಹೇಳ್ತಾ ಇದ್ದೀನಂದ್ರೆ, ನೀನು 100 ತಪ್ಪು ಮಾಡಿದ್ರು ಅದನ್ನು ಮುಚ್ಚಿಕೊಳ್ಳೋ ಮನೋಭಾವ ಈ ಹೆತ್ತ ಕರುಳಿಗಿದೆಯಪ್ಪ. ಆದ್ರೆ ಆದ್ರೆ ನಿಮ್ ತಂದೆಯವರಂಥವ್ರಲ್ಲಪ್ಪ. ಕಳ್ಳರನ್ನ ಕಂಡರೆ ಕೆಂಡ ಕಾರುತ್ತಾರೆ, ದುಷ್ಟರನ್ನ ಕಂಡರೆ ಅವರ ಕೈ ಕಾಲುಗಳನ್ನೇ ಕತ್ತರಿಸುತ್ತಾರೆ, ಕೊಲೆ ಗಡಕರನ್ನ ಕಂಡರೆ ಅವರ ಕತ್ತನ್ನೇ ಕತ್ತರಿಸುತ್ತಾರೆ. ಅಂಥ ನಿಷ್ಠಾವಂತರಪ್ಪ ನಿಮ್ಮ ತಂದೆ. ಅಂಥವ್ರ ಮಗನಾದ ನೀನು ಕೂಡ ಅಷ್ಟೇ ನಿಷ್ಠೆಯಿಂದ ಇರಬೇಕು. ಎಂಥ ಸಮಯದಲ್ಲೂ ಯಾವುದೇ ತಪ್ಪು ನಿನ್ನಿಂದ ಆಗ್ಬಾರ್ದು ಮಹಾಂತೇಶ, ಆಗ್ಬಾರ್ದು.
ಆಯ್ತಮ್ಮ.
ನೋಡಪ್ಪ, ನಿನಗೆ 20,000 ಯಾಕೋ, 50,000 ರೂಪಾಯಿ ಕೊಡಿಸ್ತೀನಿ.
ಅಮ್ಮ,
ಆದ್ರೆ ನೀನು ಓದಿ ಒಳ್ಳೆ ವಿದ್ಯಾವಂತನಾಗ್ಬೇಕಪ್ಪ, ಇದೊಂದೇ ನನ್ನ ಆಸೆ.
ಆಯ್ತಮ್ಮ, ಇನ್ನು ಮುಂದೆ ಯಾವ ತಪ್ಪು ಮಾಡಲ್ಲ ಅಂತ ನಿನ್ನ ಪಾದ ಮುಟ್ಟಿ ಕೇಳ್ತೀನಿ. ಅನ್ನಂಗೆ ಅಪ್ಪ ಬಂದೇ ಬಿಟ್ಟ.
ಏನು ತಾಯಿ ಮಗ ಒಟ್ಟಾಗಿ ನಿಂತ್ಕೊಂಡು ಏನೋ ಗುಟ್ಟಾಗಿ ಮಾತಾಡ್ತಾ ಇದ್ದೀರಿ? ಆ
ಹಾಗೇನಿಲ್ಲ ರೀ, ಪಾಪ ಮಗು ಊರಿಗೆ ಹೋಗ್ತಾ ಇದೆ, ಒಂದು 20,000 ರೂಪಾಯಿ ಬೇಕು ಅಂತ ಕೇಳ್ತಾ ಇದ್ದಾನ್ರಿ.
ಮಗು? ಹಾಂ ಹಾಂ, ಓಹೋ, ಅಲ್ಲ ಕಣೆ, ಮಗನಿಗೆ 20,000 ರೂಪಾಯಿ ಕೊಡೋದಕ್ಕೆ ನನ್ನನ್ನು ಕೇಳಬೇಕೆ? 20,000 ಅಲ್ಲ ಕಣೆ, 1 ಲಕ್ಷ ಕೊಟ್ಟು ಕಳಿಸು.
ಹೌದಾ?
ಆದರೆ ಮಾಂತೇಶ, ನಾನೊಂದು ಮಾತು ಕೇಳ್ತೀನಿ,
ಹೇಳಪ್ಪ.
ನಡೀಸ್ಕೊಡ್ತೀಯ ಕಂದ?
ಖಂಡಿತಪ್ಪ, ನಿಮ್ಮ ಮಾತನ್ನು ನಾನು ಚಾಚು ತಪ್ಪದೆ ಪಾಲಿಸ್ಕೊಡ್ತೀನಿ.
ಮಹಾಂತೇಶ, ನಮಗಿರೋನು ನೀನೊಬ್ಬನೇ ಮಗ. ಈ ಮನೆ, ಆಸ್ತಿ, ಅಂತಸ್ತು, ಐಶ್ವರ್ಯಕ್ಕೆಲ್ಲ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನ ಆಗಬೇಕಾದವನು. ಇನ್ಮೇಲೆ ನಮ್ಮಿಬ್ಬರು ವಯಸ್ಸು ಎಳಿತಾ ಹೋಗುತ್ತೆ, ನಿನ್ನ ಬುದ್ಧಿ ಬೆಳೀತಾ ಹೋಗುತ್ತೆ. ಬೆಳೆಯುತ್ತೀರ ಈ ನಿನ್ನ ಬುದ್ಧಿಲಿ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಬಹಳಷ್ಟು ಪರಿಶುದ್ಧವಾಗಿರಬೇಕು.
ಶುಚ್ಛವಾದ ಇಚ್ಛೆಗಳು ಕಿಚ್ಚಿನಲ್ಲಿ ಸುಟ್ಟ ಚೊಕ್ಕ ಚಿನ್ನದಂತೆ ಚಂದನದ ಗೊಂಬೆಯಾಗಿ ಕಾಣಬೇಕು ನೀನು. ಕಂಡವರ ಕಣ್ಣಲ್ಲಿ ಹಾಗೆ ಬಾಳ್ತೀಯ ಕಂದ?
ಖಂಡಿತ ಅಪ್ಪ, ಹೆತ್ತವರ ಕರಳಿಗೆ ಯಾವ ಕಳಂಕವನ್ನು ತರದೆ ಈ ಮನೆಯ ಕೀರ್ತಿ ಶಿಖರಕ್ಕೆ ಏರುವಂತೆ ಮಾಡುತ್ತೇನೆಪ್ಪ. ನೀವು ನ್ಯಾಯ ನೀತಿ ಧರ್ಮದಲ್ಲಿ ನಡೆಯುವ ನಿಮ್ಮ ಹಾದಿಯಲ್ಲಿಯೇ ನಾನು ನಡೆದು ಈ ಮನೆಗೆ ಖಂಡಿತ ಕೀರ್ತಿ ತರುತ್ತೇನೆ. ಆದರೆ ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡ್ಬೇಕು ನೀವು.
ಮಹಂತೇಶ, ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು. ಆದರೆ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಭವ್ಯವಾದ ಅರಮನೆಯಲ್ಲಿ ಮಗನೆಂಬ ಈ ಗಿಳಿಯನ್ನು ಸಾಕಿ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಮಮಕಾರಗಳೆಂಬ ಹಣ್ಣು ಹಂಪಲುಗಳನ್ನು ತಿನ್ನಿಸಿ ನ್ಯಾಯ, ನೀತಿ, ಸತ್ಯ, ಧರ್ಮ, ಬುದ್ಧಿ, ವಿವೇಚನೆ ಎಂಬ ಬೇಲಿಯನ್ನು ಹಚ್ಚಿ ಶಿವಶರಣರ ವಾಣಿಯನ್ನು ಕೇಳಿ ಬೆಳೆಯುವ ಗಿಳಿ ನೀನಾಗಬೇಕು ಅಂತ ನಾವಿಬ್ಬರು ಕಳೆದೆರಡು ದಶಕಗಳಿಂದ ಕನಸು ಕಾಣ್ತಾ ಇದ್ದೀವಿ ಕಾಣ. ಆದರೆ ಮುಂದೊಂದು ದಿನ ಈ ಹಕ್ಕಿ ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರು ಕುಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದು ನೀನು ಆಗ್ಬಾರ್ದು ಅಂತ ನಿನಗೆ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಕಣೋ, ಅನ್ಯತಾ ಭಾವಿಸಬೇಡ.
ಅಪ್ಪ, ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದಾಗಲ್ಲ. ಇದು ಶಿವಶರಣರ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿಣಿ ನಾನು. ನೀವೇ ನೋಡ್ತಾ ಇರಿ, ಈ ಹಕ್ಕಿ ರಣಹದ್ದಾಗಿ ಕುಕ್ಕುವುದು, ಈ ಮನೆಗೆ ಕೀರ್ತಿ ತರುವುದು ಅಂತ ನೀವೇ ನೋಡಿ.
ಸಂತೋಷ ಕಣಪ್ಪ, ತುಂಬಾ ಸಂತೋಷ. ರುದ್ರ, ಏ ರುದ್ರ,
ಓ, ಏನ್ ರುದ್ರ, ಚೆನ್ನಾಗಿದೆಯಾ?
ದಣ್ಯರ, ನಿಮ್ಮ ಪುಣ್ಯದಿಂದ ಚಂದಾಗದನ್ರಿ ಅಪ್ಪಾರ. ಅಲ್ರಿ, ಬರೋದು ಈಗ 2 ದಿವಸ ಆತ್ರಿ ಬಂದು, ಆಗ್ಲೂ ಹೊಂಟ್ರಲ್ಲ, ಇನ್ನೊಂದು 4 ದಿವಸ ಇದ್ದು ಹೋಗ್ಬೇಕಲ್ರಿ ಅಪ್ಪ.
ಇರ್ತಿದ್ದೆ ರುದ್ರ, ಇಲ್ಲಿ ಸಿಕ್ಕಾಪಟ್ಟೆ ಚಳಿ, ಜಮೀನ್ ಬೆಂಗಳೂರೇ ಬೆಸ್ಟ್ ನನಗೆ. ಹೀಗಾಗಿ
ರುದ್ರ ಅವನು ಬೆಂಗಳೂರಲ್ಲಿ ಬೆಳೆದವನಲ್ವಾ, ಇಲ್ಲಿ ಚಳಿ ಬಿಸಿಲು ಅವನಿಗೆ ಆಗಿ ಬರಲ್ಲ ಕಣೋ. ನೋಡು, ಒಳಗಡೆ ನನ್ನ ಡ್ರಾದಲ್ಲಿ ಒಂದು 20,000 ರೂಪಾಯಿ ಬೇಕಂತೆ. ಅವ್ನು ತೆಗೆದು ಒಂದು ಬ್ಯಾಗ್ನಲ್ಲಿ ಇಟ್ಟು ರೈಲ್ವೆ ಸ್ಟೇಷನ್ವರೆಗೂ ಆ ಬ್ಯಾಗನ್ನ ಇಟ್ಕೊಟ್ಟು ಬರಪ್ಪ.
ಆಯ್ತ್ರಪ್ಪ ಅಷ್ಟ.
ಹಾಂ.
ಕಂದ, ನೀನ್ ಬೆಂಗಳೂರಲ್ಲಿ ಇರ್ತೀಯ, ಸರಿಯಾಗಿ ಊಟ ಮಾಡಲ್ಲ, ತಿಂಡಿ ಇಲ್ಲ, ಅದಿಲ್ಲ ಇದಿಲ್ಲ, ಬರ್ರೀ ನೀನ್ ಕೆಲಸ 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 ಅದು ಇದು ಅಂತ ಹೋಗ್ಬಿಡ್ತೀಯ. ನೋಡಪ್ಪ, ನೀನ್ ಸರಿಯಾಗಿ ಊಟ ಮಾಡ್ಬೇಕು, ಟೈಮಿಂಗ್ ಸರಿಯಾಗಿ ಹಾಲು ಕುಡಿಬೇಕು. ಎಷ್ಟು ಸೊರಗ್ ಬಿಟ್ಟಿದ್ಯಾ ನೀನ್, ಹಿಂಗಾದ್ರೆ ಹೆಂಗೆ ಹೇಳು? ನೀನ್ ನೋಡು, ಬೈಕಲ್ಲಿ ಹೋಗ್ಬೇಕಾದ್ರೆ ನೀನ್ ಬೈಕ್ ಓಡಿಸ್ಬೇಡ. ಮುಂದೆ ನಿನ್ನ ಫ್ರೆಂಡ್ ಇರಲಿ, ಅವನೇ ಓಡಿಸ್ಲಿ, ನೀನು ಹಿಂದೆ ಆರಾಮಾಗಿ ಕುತ್ಕೊಂಡ್ ಬಾ.
ಹಾಂ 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 ಹಾಂ.
ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು.
ಅಂದರೆ ಏನೇ ಕಣೆ, ಸಣ್ಣ ಮುದ್ದಾದ ಮಗು ಹೇಳ್ದಾಗ ಹೇಳ್ತೀಯಲ್ಲೇ.
ಅಪ್ಪಿ ಏನು ನನ್ಗೆ ಅವನಿನ್ನೂ ಮಗುನೇ ರೀ.
ಹಾಂ ಹಾಂ ಹಾಂ.
ಸರಿಯಪ್ಪ, ನನಗೆ ತಡ ಆಗುತ್ತೆ. ಏನು ರುದ್ರ
ಒಂದು ಮಾತಿತ್ತು ರೀ ಅಪ್ಪ.
ಹೇಳು.
ಏನಪ್ಪ ಅದು?
ಬೆಂಗಳೂರಾಗ ರೀ ನನ್ನ ಮಗಳು ಅಲ್ಲೇ BA ಸಾಲಿ ಕಲಿತಾಳಂತಲ್ರಿ.
ಓ,
ಹ್ಞೂ ರೀ.
ಹೌದಾ?
ಆಕೇನ್ರ ಸಿಕ್ಕ್ರಿ ಒಂದಿಟ್ಟು ನೀವು ಅಪ್ಪ ಆರಾಮದಾನ ಅಂತ ಹೇಳ್ರಿ.
ಸರಿ ಹೇಳ್ತೀನಿ. ನಿನ್ನ ಮಗಳು ಯಾವ ಏರಿಯಾದಲ್ಲಿ ಇರ್ತಾಳೆ? ಅಡ್ರೆಸ್ಸು, ಯಾವ ಕಾಲೇಜು? ಏ ಹುಚ್ಚಪ್ಪ.
ಅಪ್ಪಾರ ಅಡ್ರೆಸ್ ಮನ್ಯಾಗ ಐತ್ರಿ, ನೆನಪಾರಿ ಬಂದ್ಬಿಟ್ರಿ. ಹೋಗ್ಲಿ ಬಿಡ್ರಿಯಪ್ಪ, ಇನ್ನೊಂದು ಸಲ ಹೋದಾಗ ಹೇಳುವಂದ್ರಂತ. ನಾ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರಲಿ ರೀ.
ಹಾಂ,
ಚಿಕ್ಕದನ್ಯಾರ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೇನೆ ರೀ ಅಪ್ಪ.
ಇನ್ನೊಂದ್ಸಲ ಬಂದಾಗ ಅಡ್ರೆಸ್ ನೆನಪು ಮಾಡಿ ತಂದು ಕೊಡು.
ಹ್ಞೂ ರೀ ಅಪ್ಪಾರ, ಮರುವು ಆಗಿಬಿಟ್ಟಿದ್ರಪ್ಪ ಇದು. ಬರ್ರಿ ದಣ್ಯಾರ.
ಸರಿ ಅಪ್ಪ, ಅಮ್ಮ, ನಾನು ಬರ್ತೀನಿ, ಆಶೀರ್ವಾದ ಮಾಡಿ.
ಹೋಗ್ಬರ್ತೀನೋ? ಅಯ್ಯೋ ಕಂದ, ಹೊರಟೆ ಬಿಟ್ಟೇನೋ? ಇನ್ನೊಂದು 4 ದಿನ ಇರ್ಬೇಕೋ ಬೇಡವೋ?
ಬೇಡಮ್ಮ, ಬೇಸರ ಆಗುತ್ತೆ, ನಾನು ಹೋಗ್ತೀನಿ.
ನನ್ನ ಕೈ ತುತ್ತು ಸರಿಯಾಗಿ ಊಟ ಮಾಡಿಲ್ಲ ನೀನು, ಅದಕ್ಕೆ ಈಗ ಆಗ್ತಾ ಇದೀಯ ನೀನು. ನೋಡು, ಕಾರಲ್ಲಿ ಹೋಗ್ಬೇಕಾದ್ರೆ ನೀನು ಡ್ರೈವಿಂಗ್ ಮಾಡಬೇಡ, ನಿನ್ನ ಫ್ರೆಂಡ್ ಸರ್ಕಲ್ಲೇ ಎಲ್ಲ ಮಾಡಲಿ. ನೀನು ಆರಾಮಾಗಿ ಹೋಗಿ ಆರಾಮಾಗಿ ಬಾ. ಫೋನ್ ಮಾಡ್ತಾ ಇರು, ಮರಿಬೇಡ ಕಂದ. ಇಲ್ಲಿ ಹೋದ ತಕ್ಷಣ ಈಗ ಫೋನ್ ಮಾಡಬೇಕು.
ಸರಿ
ಮತ್ತೆ ಹಂಗೆ ಹಂಗೆ ಹೋಗ್ಬೇಡ. ಟೈಮಿಗೆ ಹಾಲು ಹಾಲು ಕುಡಿ.
ಆಯ್ತಮ್ಮ, ಬರ್ತೀನಿ.
ಅಲ್ಲ ಕಣೆ, ಒಂದೆರಡು ಲಾಲಿಪಾಪ್ ಕೊಟ್ಕೊಸು ನಿನ್ನ ಮಗನಿಗೆ.
ಅದು ಇಲ್ಲ ರೀ, ತಂದೆ ಇಲ್ಲ ಮನೇಲಿ ಬಿಟ್ಟು
ಅಯ್ಯ ನಿನ್ನ ದಡ್ಡಿ, ಸಣ್ಣ ಪುಟ್ಟ ಮಗು ಮಾಡಿದ್ದಾನೆ ಅವನ.
ತಗೊಂಡ್ಬಂದು ಇಡ್ತೀನಪ್ಪ ಲಾಲಿಪಾಪ್ ನಿನಗೆ. ಹುಷಾರು, ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸು.
ಆಯ್ತಮ್ಮ.
ಆಯ್ತಪ್ಪ. ಅದು ಏನೋ ಎಷ್ಟೊಂದು ಸೊರಗ್ ಬಿಟ್ಟಿದೆ.
ಆಯ್ತಮ್ಮ.
ನಾನು ಏನ್ ಹೇಳಿದ್ರು ನನ್ನ ಮಾತೆ ಕೇಳೋದಿಲ್ರಿ ಅವ್ರು. ಅಲ್ಲ, ಅಯ್ಯೋ ನನ್ ಬಂಗಾರ, ಅಯ್ಯೋ ನನ್ ಮುದ್ದು ಬಂಗಾರ, ಹೋಗ್ಬಿಟ್ಟೆಲ್ಲೋ. ನಿಮಗೆ ಏನ್ರಿ ತ್ರಾಸ ಆಯ್ತು ಹೇಳಿ?
ಅಲ್ಲ ಕಣೆ, ಅವನ ಪುಟ್ಟ ಮಗುನ ಆ ರೀತಿ ಹೇಳೋದಕ್ಕೆ.
ನನ್ ಪುಟ್ಟ ಮಗುನೇ ಬಿಡಿ ನೀವು, ಸುಮ್ಮನೆ ನಿಮ್ಗೆ ಏನ್ ಹಂಗೆ ಅನ್ಸುತ್ತೆ.
ಆ ಬೇಗ ಅಡುಗೆ ರೆಡಿ ಮಾಡು, ನಾನು ಸ್ವಲ್ಪ ಮಿನಿಸ್ಟರ್ ಹತ್ರ ಕೆಲಸ ಇದೆ, ಹೋಗಿ ಬರ್ತೀನಿ.
ಹಾ ಸರಿ, ಹೋಗ್ಬರ್ರಿ.
ಹೋಗಿ ಬರಲಾ?